ಇದ್ಯಾವುದು ಕಳ್ಳ? ಇದು ಕಳ್ಳು ಮಾಡೋದೇ ಚಿಕನ್ ಸಾರ್.
ಈಗ ನಾವು ಹೋತಿಪ್ಪ ದೇವಸ್ಥಾನ ದೊಡ್ಡ ಕಾಡು, ಕಾಡಿನ ಮಧ್ಯ ದೇವ್ರು. ನನಗೆ ಪರ್ಸ್ನಲಿ ಅನಿಸಿರೋದು ಈ ದೇವಸ್ಥಾನಕ್ಕೆ ಬಂದಾಗ ಏನೋ ಒಂಥರ ಸೆನ್ಸ್, ಕೆಲವ್ರಿಗೆ ಸೆನ್ಸ್ ಆಗೋದು ಗೊತ್ತಾ, ಕೆಲವು ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ಏನೋ ಇದೆ ಏನೋ ಇದೆ ಅಂತ. ಒಂದಾದರೂ ಉಡುಪಿ ಬ್ರಹ್ಮಾವರ ತಾಲೂಕು ಹತ್ರ ಇರೋರಾದರೆ ಈ ದೇವಸ್ಥಾನ ವಿಸಿಟ್ ಮಾಡಿ. ನಿಮ್ಮ
Hello, welcome back to my YouTube channel. ಇವತ್ತು ನಾವು Kajralli ವನದುರ್ಗ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈಗ ನಾವು ಹೋತಿಪ್ಪ ದೇವಸ್ಥಾನ ದೊಡ್ಡ ಕಾಡು, ಕಾಡಿನ ಮಧ್ಯ ದೇವ್ರು. ಬಟ್ ಈಗ ಕಾಡು ಯಾವುದೂ ಇಲ್ಲ, ಕಾಡೆಲ್ಲ ಕಡ್ದಾಕಿದ್ದಾರೆ, ಇವಾಗ ರೋಡ್ ಆಗಿದೆ. ಮತ್ತೇನಂತ ಅಂದರೆ ಇಲ್ಲಿ ದೇವ್ರನ್ನ ಗರ್ಭಗುಡಿ ಮಾಡಿ ಕೂರಿಸ್ಲಿಲ್ಲ. ನಾರ್ಮಲ್ ಅಂದರೆ ದೇವ್ರಿಗೆ ಒಳ್ಳೆ ಗಿಡ ಮರಗಳ ಜೊತೆ ಕನೆಕ್ಟ್ ಆಗೋಂಗೆ ಕೂರಿಸಿದ್ದಾರೆ. ಮೇಲೊಂದು ಚಿಕ್ಕ ರೂಫ್ ಇತ್ತಷ್ಟೇ. ಆ್ಯಂಡ್ ದೇವ್ರದ್ದು ಬೇಡಿಕೆನೂ ಹಾಗೆ ಇತ್ತಂತೆ, ಗಿಡ ಮರಗಳ ಜೊತೆ ಜಾಸ್ತಿ ಕನೆಕ್ಷನ್ ದೇವ್ರಿಗೆ ಇರೋದ್ರಿಂದ ದೇವ್ರಿಗೆ ಸಪ್ರೇಟ್ ಗರ್ಭಗುಡಿ ಮಾಡೋಂಗಿಲ್ಲ ಇಲ್ಲಿ. ಇಲ್ಲಿ ತುಂಬ ದೊಡ್ಡ ಬಿಲೀಫ್ ಇದೆ, ಅಂದ್ಕೊಂಡಾಗ ಆಗತ್ತೆ ಅಂತ. ಆ್ಯಂಡ್ ನಾವು ಕೂಡ ಅದನ್ನೇ ಏನು ನಾವೇನು ಹರಕೆ ಹೊತ್ಕೊಂಡಿದ್ವಿ ಅದನ್ನು ತೀರ್ಸೋಕಂತಲೇ ಬಂದಿರೋದು ಇವತ್ತು. ಏನು ಹೂವಿನ ಪೂಜೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಅದನ್ನು ಕೊಡೋಕ್ಕಂತ ಬಂದಿರೋದು. ಆ್ಯಂಡ್ ಕೆಲವರು ಗಂಟೆ ಮಾಡಿಸಿ ಹಾಕ್ತೀನಿ ಅಂತ ಹರಕೆ ಹೊತ್ಕೊಳ್ತಾರೆ. ದೊಡ್ಡದ ಪೂಜೆ ಅಂದರೆ ಇಲ್ಲಿ ದೊಡ್ಡ ಪೂಜೆ ಅಂದರೆ KuriPooje. ಕುರಿನ ದೇವರಿಗೆ ಹರಕೆ ರೂಪದಲ್ಲಿ ಕೊಡ್ತೀವಿ ಅಂತ ತುಂಬ ಜನ ಹರಕೆ ಹೊತ್ಕೊಳ್ತಾರೆ. ನಮ್ಮ ನಮ್ಮ ಕೈಯಲ್ಲಿ ಆಗಿ ಆಗಿರೋ ಪೂಜೆ ಕೊಡೋದಷ್ಟೇ, ಅಂದರೆ ದೊಡ್ಡದೇ ಕೊಡಬೇಕು ಅಂತ ಏನಿಲ್ಲ. ನಮ್ಮ ಕೈಯಲ್ಲಿ ಆಗಿರೋದು ಹೆಂಗೆ ಆ ಥರ ದೊಡ್ಡದು ಕೊಟ್ಟರೆ ದೇವ್ರು ಜಾಸ್ತಿ ಬ್ಲೆಸ್ ಮಾಡ್ತಾರೆ, ಚಿಕ್ಕದು ಕೊಟ್ಟೋದವ್ರಿಗೆ ಚಿಕ್ಕದಾಗಿ ಬ್ಲೆಸ್ ಮಾಡ್ತಾರೆ ಅಂತ ಏನೂ ಇಲ್ಲ. ಅದು ಹೆಂಗೆ ಪರ್ಸ್ನಲಿ ಅನಿಸಿರೋದು ಈ ದೇವಸ್ಥಾನಕ್ಕೆ ಬಂದಾಗ ಏನೋ ಒಂಥರ ಸೆನ್ಸ್, ಕೆಲವ್ರಿಗೆ ಸೆನ್ಸ್ ಆಗೋದು ಗೊತ್ತಾ, ಕೆಲವು ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ಏನೋ ಇದೆ ಏನೋ ಇದೆ ಅಂತ. ಒಂದು ದೇವಸ್ಥಾನಗಳೆಲ್ಲ ಒಂದೇ, ನಾನು ಕಂಪೇರ್ ಮಾಡ್ತೀನಿ ಅಂತಲ್ಲ, ಬಟ್ ಕೆಲವು ಕಡೆ ಹೋದಾಗ ಏನೋ ಒಂಥರ ಬೇರೆ ಥರ ವೈಬೇ ಬೇರೆ. ಸೊ ಆ ಥರ ನಂಗೆ ಇಲ್ಲಿ ಆಯಿತು. ಸೊ ನೀವು ಯಾರಾದರೂ ಉಡುಪಿ ಬ್ರಹ್ಮಾವರ ತಾಲೂಕು ಹತ್ರ ಇರೋರಾದರೆ ಈ ದೇವಸ್ಥಾನ ವಿಸಿಟ್ ಮಾಡಿ. ನಿಮ್ಮ ದೇವಸ್ಥಾನ ಸುತ್ತಮುತ್ತ ಎಲ್ಲ ತುಂಬ ಗಿಡ ಮರಗಳು ಇವೆ, ಮೊದಲಿನ ಥರ ಇಲ್ಲ, ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಆ್ಯಂಡ್ ಈ ದೇವಸ್ಥಾನ ಮೊದಲು ಚಿಕ್ಕ ಅಂದರೆ ಕಲ್ಲಿತ್ತಷ್ಟೇ, ಆ್ಯಂಡ್ ಇವಾಗ ಒಂದು ಐದು ತಿಂಗಳಾಯ್ತಷ್ಟೇ ಫುಲ್ಲು ದೇವರು ಬೆಳ್ಳಿಯಿಂದ ಮಾಡಿದ್ದಾರೆ, ಕೈ ಕಾಲು. ಜಾಸ್ತಿ ನಾನ್ ವೆಜ್ ಊಟ ಇರುತ್ತೆ ಇಲ್ಲಿ. ಇವತ್ತು ವೆಜ್ ಅನ್ನ ಸಾರು, ಹುಳಿ ಪಲ್ಯ, ಚಟ್ನಿ ಮತ್ತು ಸ್ವೀಟ್ಸ್ ಎಲ್ಲ ಇತ್ತು. ನಾವೊಂದು ನಾಲ್ಕು ಕಡೆಯವರು ಹೂವಿನ ಪೂಜೆ ಕೊಟ್ಟಿದ್ವಿ, ಎಲ್ಲರದು ಸೇರಿ ಮಾಡಿದರು. ಮತ್ತು ಈ ಟೈಮಲ್ಲಿ ಬೇರೆ ಯಾರಾದರೂ ಹೊರಗಡೆ ಅವರು ದೇವಸ್ಥಾನಕ್ಕೆ ವಿಸಿಟ್ ಮಾಡೋಕೆ ಬಂದರು ಅವ್ರನ್ನೂ ಹಾಗೆ ಕಳಿಸಲ್ಲ, ಅವ್ರ ಹತ್ರನೂ ಊಟ ಮಾಡಿಕೊಂಡೇ ಹೋಗಿ ಅಂತ ಹೇಳ್ತಾರೆ. ಆ್ಯಂಡ್ ಜಾಸ್ತಿಯಾಗಿ ನಾನ್ ವೆಜ್ ಊಟ ಇರುತ್ತೆ. ನನ್ನ ಪಪ್ಪ ಒಂದು ಎರಡು ಮೂರು ಸರಿ ಇಲ್ಲಿ ಊಟ ಮಾಡಿಸಿದ್ದಾರೆ, ಅಂದರೆ ಕುರಿ ಏನೋ ಹರಕೆ ಕೊಟ್ಟಿದ್ದಾರೆ. ಅವ್ರೇನು ಮಾಡ್ತಾರೆ, ಅಲ್ಲೇ ಎಲ್ಲ ಊಟ ರೆಡಿ ಮಾಡಿ ದೇವರಿಗೆ ಫಸ್ಟು ಬಡಿಸಿ, ದೇವಿಗೆ ವನದುರ್ಗೆ ದೇವಿಗೆ ಬಡಿಸಿ ಅಲ್ಲಿಂದ ಮತ್ತೆ ಎಲ್ಲ ಏನು ನಮಗೆಲ್ರಿಗೂ ಊಟ ಹಾಕ್ತಾರೆ. ಅಲ್ಲೇ ಟೇಬಲ್ ಎಲ್ಲ ವ್ಯವಸ್ಥೆ ಇದೆ. ಸೊ ಎಷ್ಟು ಜನ ಬಂದರೂ ಹಿಡಿಯುತ್ತೆ, ತುಂಬ ದೊಡ್ಡದಿದೆ ಸ್ಪೇಸು. ನಾವು ಒಂದು ನೂರು ನೂರು ಜನ, ಐವತ್ತು ನೂರು ಜನ ಅಷ್ಟು ಆಗ್ತೀವಿ ಫ್ಯಾಮಿಲಿ ಮೆಂಬರ್ಸ್. ಅಲ್ಲೇ ಊಟ ಮಾಡ್ಕೊಂಡು ಹೋಗೋದು ಆ ಥರ.
ಶ್ರೀ ದುರ್ಗಾ ಪರಮೇಶ್ವರಿ ಮಾತೆ, ನಿನ್ನ ಅನುಗ್ರಹದ ಮನೆ ಕೊಳ್ಳೆ ವಿದ್ಯೆ ನಡೀಲಿ. ಅದರ ಬಗ್ಗೆ ನಿಮಗೆ ಹೂವಿನ ಪೂಜೆ ಸಹ ಹೇಳ್ಕೊಂಡಿದೆ. ಇನ್ನು ಮುಂದೆ ಸಹ ಮನೆ.
ಈ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋ ಕೂಡ ನಾನು ಆ್ಯಡ್ ಮಾಡಿದ್ದೀನಿ, ನನ್ನ ಹಸ್ಬೆಂಡ್ ಮನೆ ದೈದ ಭಾಗ.
ಅವ್ರು ಹೆಂಗೋ ಅದ್ರ ಹೋದ್ರಾ?
ದೈದ ಭಾಗ ಅಂತ ಅಂದರೆ ನಿಮ್ಮ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ವರ್ಷಕ್ಕೊಂದ್ಸರಿ ನಡೆಯುತ್ತೆ ನಮ್ಮ ನಮ್ಮ ದೈದ ಮನೆಯಲ್ಲಿ ನಡೆಯೋದು. ದೇವರಿಗೆ ಕೋಳಿ ಕುಯ್ ಕುಯ್ತೀವಿ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸನ್ನೆಲ್ಲ ಇನ್ವೈಟ್ ಮಾಡ್ತೀವಿ ಊಟಕ್ಕೆ. ಇದು
ಸಾಕಲ್ಲ ಇದು. ಇದ್ಯಾವುದು ಕಳ್ಳ ಉಳೆಗು ಅಲ್ಲ.
ನೀವು ಬಿತ್ತದು ಖಾಲಿ ಐತಲ್ಲ ಹೋಲ್ಡ್ ಅದು ಒಳಗೆ ಹಿಡ್ಕೊಂಡು ಇಟ್ಟು ನಾನು ಹಿಡಿಲ್ಲ, ಅದಕ್ಕೆ ಇಡ್ಲಿಲ್ಲ.
ನಿಮ್ಮನೆ ಹೆಂಗೆ? ನಿಮ್ಮನೆ ಹೆಂಗೆ? ಹಾ ಹಾಕಿ ಹಾಕಿ ವಿಡಿಯೋ ಮಾಡ್ಬಿಡಿ.
ಹೋಲ್ಡ್ ಆಯ್ತು.
ಹಾ ಹಾಕಿ ಹಾಕಿ. ಇದು ಕಳ್ಳು ಮಾಡೋದು ಯಾರು? ಏನ ಅದನ್ನ ಮಾತಾಡ್ಬೇಡ, ಕಳ್ ಕಾಣಂಗಿಲ್ಲ ಯೂಟ್ಯೂಬಿಗೆ ಅದೇ. ಇದು ಕಳ್ಳು.
ಕಳ್ಳ ಅಂತ ಅಂದರೆ ನಿಮ್ಗೆ ಯಾರಿಗಾರು ಗೊತ್ತಿದೆಯಾ?
ಕಳ್ ಕುಡ್ದವ್ರ ಮುಖ ಎಲ್ಲ ತೋರಿಸಿ ಅಕ್ಕ, ಸರಿ ಇದ್ರೆ ನೋಡಿ ತೋರ್ತ. ಈಗ ಆಯ್ಲಿಲ್ಲ ಅದೇ.
ಬೇಕಾದ್ರೆ ಕೇಳಿ.
ಹ್ಮ್ ಹಾಕು ಒಂದೆರಡು. ನೀನ್ ಈ ತರ ಕೂಕೊಂಡಿದ್ದೆ. ಇದೊಂದಲ್ಲ, ಇದು ತೋರುದಿಲ್ಲ. ಮತ್ತೆ ಅತ್ತ
ನಾನು ಕಳ್ಳ ಅಂದರೆ ನಿಮಗೆ ಕನ್ಫ್ಯೂಷನ್ ಆಗತ್ತೆ, ನೀರ ಅಂದರೆ ಜಾಸ್ತಿ ಜನ ಗೊತ್ತಾಗ್ಬೋದು. ನಾನು ನೀರ ಅಂತ ಏನಿದೆ ಅದನ್ನೇ ಇವಾಗ ನಾವು ಕುಡಿತಾ ಇದ್ದಿದ್ದು. ಇದು ಬೆಳಿಗ್ಗೆ ಕುಡಿಯುವಾಗ ತುಂಬ ಸಿಹಿ ಇರುತ್ತೆ. ಮಧ್ಯಾಹ್ನ, ಸಂಜೆ ಮತ್ತು ನೆಕ್ಸ್ಟ್ ಡೇಗೆ ಇಟ್ಟರೆ ಇದು ಅಮಲು ಜಾಸ್ತಿ. ಹುಳಿ ಬಂದಾಗೂ ಒಂದು ಸ್ವಲ್ಪ ಅಮಲು ಥರ ಫೀಲ್ ಆಗುತ್ತೆ. ಆ್ಯಂಡ್ ಬೇರೆ ಡ್ರಿಂಕ್ಸ್ ಥರ ಅಲ್ಲ ಇದು, ಚೆನ್ನಾಗಿರುತ್ತೆ. ಆ್ಯಂಡ್ ಇವತ್ತು ಚಿಕನ್ ಸುಕ್ಕ ಮಾಡಿದರು, ಊರು ಕೋಳಿ ಸುಕ್ಕ ಮತ್ತು ಕಬಾಬ್ ಮತ್ತು ಚಿಕನ್ ಸಾರು, ಇಡ್ಲಿ, ಸ್ಪ್ರೈಟ್ ಮತ್ತು ಕಳ್ಳಿತ್ತು.
ಚಿಕನ್
ಮಿಕ್ಸರೆಲ್ಲ ಸ್ಟಾರ್ಟಿಂಗೇ ಎಲ್ಲ ತಿಂದು ಹೊಟ್ಟೆ ಫುಲ್ಲಾಗಿತ್ತು, ಜಾಸ್ತಿ ಊಟನೂ ಮಾಡೋಕ್ಕಾಗಿಲ್ಲ.
ಕಬಾಬ್ ಇಪ್ಪತ್ತೊಂದು ದಿವಸದ ಮೇಲೆ.
ಹಂಗು ಹಿಂಗು ಹಾಕ್ಕೊಂಡಿದ್ದೆಲ್ಲ ಊಟ ಮಾಡಿದೆ. ಯಾಕಂದರೆ ನನಗೆ ಚ ಊರು ಕೋಳಿ ಅಂದರೆ ತುಂಬ ಇಷ್ಟ. ವಿತ್ the boiled rice ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಓಕೆ, ಇದು ಇವತ್ತಿನ ವ್ಲಾಗ್. ಮುಂದೆ ಒಂದು ಹೊಸ ವ್ಲಾಗ್ಸ್ ಬರ್ತೀನಿ. ನನ್ನ ವ್ಲಾಗ್ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡೋದಕ್ಕೆ ನಿಮ್ಮೆಲ್ರಿಗೂ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye, take care.
ನಾವು ಒಟ್ಟಿಗೆ ಕೆಲ್ಸಕ್ಕೆ ಹೋದ. ಈಗ ಇವಳ ಇವರ ಯಜಮಾನರು ಹೋಗ್ತಾ ಇದ್ರು. ಇವ್ರ ಯಜಮಾನ್ ಮೇನ್ ಮೇಸ್ತ್ರಿ.
ಹ್ಮ್.
ಅಡಿಗೆ ಹೆಂಗ್ ಬಿದ್ದಿದ್ದ ಯಾರಿಗೆ ಯಾರು.